ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಶ್ರೀ ವಿಳಂಬಿ ನಾಮ ಸಂವತ್ಸರ ಮಾಘ ಮಾಸ ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳ ಒಂಬತ್ತನೇ ತಾರೀಕು ಶನಿವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಸದಾ ದುಡಿಮೆಯೇ ಸೇವೆ ಎಂದು ನಂಬಿರುವಂತಹ ಮೇಷರಾಶಿಯವರಿಗೆ ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವಂತೆ ದುಡಿದಷ್ಟೂ ದುಡ್ಡು ಈ ದಿನ. ಧನಲಾಭ ಹೇರಳವಾಗಿದೆ. ವ್ಯಾಪಾರಸ್ಥರಿಗೆ, ಉದ್ಯಮಿಗಳಿಗೆ, ಲೇವಾದೇವಿಗಾರರಿಗೆ, ಬ್ಯಾಂಕರ್ಸ್ಗಳಿಗೆ ಉತ್ತಮವಾಗಿದೆ. ಖರ್ಚು ಹೆಚ್ಚಾಗಲ್ಲ, ಉಳಿತಾಯ ಜಾಸ್ತಿ ಇರುತ್ತೆ. ಆದರೆ ಭದ್ರಾಚಲ ಶ್ರೀ ರಾಮದಾಸರು ಹೇಳ್ತಾರೆ, ಅಕ್ಕ ಕೇಳೆ ಎನ್ನ ಮಾತು, ಚಿಕ್ಕದೊಂದು ಗಿಳಿಯ ಸಾಕಿದ್ದೆ, ಅಕ್ಕ ನಾನಿಲ್ಲದ ವೇಳೆ ಬೆಕ್ಕುಕೊಂಡು ಹೋಯಿತಯ್ಯೋ ಎನ್ನುವಂತೆ ಕಾಯ ವಾಚ ಮನಸ ಅಂದಿನಿಂದ ಇಂದಿನವರೆಗೂ ಕಟ್ಟಿಕೊಂಡು ಒಂದು ಬಂದಂತಹ ಒಂದು ಉತ್ತಮ ಸಂಸ್ಕಾರವೊಂದು ನಿಮ್ಮ ದುಡುಕು ಸ್ವಭಾವದಿಂದ ಕೈತಪ್ಪಿ ಹೋಗಲಿದೆ. ಮುದ್ದಾಗಿ ಸಾಕಿ ಬೆಳೆಸಿದ್ದ ಗಿಣಿಯನ್ನು ಯಾಮಾರಿದಾಗ ಬೆಕ್ಕು ಕದ್ದು ಒಯ್ಯುವಂತೆ ಆಗತ್ತೆ ಈ ದಿನ. ಆದ್ದರಿಂದ ಸಿಟ್ಟು, ಕೋಪ, ತಾಪ, ಅಸಹನೆಗಳನ್ನು ಮೂಟೆ ಕಟ್ಟಿ ಮೇಲಿಟ್ಟಿರಿ. ಬದಲಾಗಿ ಈ ದಿನ ಭಗವಂತ ಕೊಟ್ಟಿರುವಂತಹ ಆರೋಗ್ಯ, ಮಿತ್ರರ ಸಹಕಾರ, ಮನೆಯವರ ಪ್ರೀತಿ ವಾತ್ಸಲ್ಯಗಳನ್ನು ಅನುಭವಿಸಿ, ಮಕ್ಕಳಿಂದ ಬರುವಂತಹ ಶುಭ ವಾರ್ತೆಯನ್ನು ಮನಸಾರೆ ಸ್ವೀಕರಿಸಿ ಅದನ್ನು ಅಕ್ನಾಲೆಡ್ಜ್ ಮಾಡಿ ಭೇಷ್ ಎನ್ನಿ ಸಂತೃಪ್ತರಾಗ್ತಾರೆ. ದಿನಮೇ ಸುದಿನಮೋ ಸೀತಾರಾಮ ಸ್ಮರಣಮೇ ಪಾವನಮೋ ಎನ್ನುವಂತೆ ಸದಾ ಶ್ರೀರಾಮರ ಸ್ಮರಣೆಯನ್ನು ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ವೃಷಭ. ವಿದ್ಯೆ ಇಲ್ಲದ ವಿನಯದಿಂದಾಗಲಿ, ವಿನಯವಿಲ್ಲದ ವಿದ್ಯೆಯಿಂದಾಗಲಿ ಯಾರಿಗೂ ಏನೂ ಪ್ರಯೋಜನವಿಲ್ಲ. ಆದ್ದರಿಂದ ವಿದ್ಯೆ ವಿನಯಗಳೆಂಬ ಅಸ್ತ್ರಗಳನ್ನು ಸದಾ ತಮ್ಮ ಬಗಲಲ್ಲೇ ಇಟ್ಟುಕೊಂಡಿರುವಂತಹ ವೃಷಭ ರಾಶಿಯವರಿಗೆ ಎಲ್ಲಿಲ್ಲದ ಗೌರವಗಳೂ ಈ ದಿನ ಸಲ್ಲುತ್ತವೆ. ಈ ಗೌರವ ನಿಮಗಲ್ಲ, ಅಂದರೆ ನಿಮ್ಮ ವ್ಯಕ್ತಿಗಲ್ಲ, ಬದಲಾಗಿ ನಿಮ್ಮ ವ್ಯಕ್ತಿತ್ವಕ್ಕೆ. ಆದ್ದರಿಂದ ಈಗ ರೂಪಿಸಿಕೊಂಡಿರುವಂತಹ, ರೂಢಿಸಿಕೊಂಡಿರುವಂತಹ ಉತ್ತಮ ಗುಣ ನಡತೆಗಳನ್ನು ಮುಂದುವರಿಸಿಕೊಳ್ಳಿ. ನಿಮ್ಮಲ್ಲಿರುವಂತಹ ಕೆಲವು ಕೆಟ್ಟ ಗುಣಗಳನ್ನು ದೂರವಿಡಲು ಪ್ರಯತ್ನ ಮಾಡಿ. ಅದರಲ್ಲೂ ಆತುರದ ನಿರ್ಧಾರ ನಿಮಗಿರುವಂತಹ ಪ್ರಮುಖವಾದ ಅವಗುಣ. ಬೇರೆಯವರು ತಮ್ಮ ಅಭಿಪ್ರಾಯ ಹೇಳೋದನ್ನು ಕೇಳಿಸಿಕೊಳ್ಳಲ್ಲ, ತಾವೇ ಮಧ್ಯ ಬಾಗಿ ಹಾಕುವಂತಹ ಪರಿಪಾಠ ಬಂದಿರಬಹುದು. ಇದು ಒಳ್ಳೆಯದಲ್ಲ. ಗಾನವಿದ್ಯೆಯ ಲೇಸು, ಮಾನವತಿ ಸತಿಲೇಸು, ಸ್ವಾನುಭಾವಿಗಳ ಕೆಳಲೇಸು, ಎಲ್ಲಕ್ಕೂ ನಿಧಾನಿಯೇ ಲೇಸು ಸರ್ವಜ್ಞ ಎನ್ನುವಂತೆ ದಾನ ದಾನಗಳಲ್ಲಿ ನಿಧಾನವೇ ಪ್ರಧಾನ. ಇದರಿಂದ ಮನೆ ಮಂದಿಗೆಲ್ಲ ಸಂತೋಷ ಆಗತ್ತೆ. ಆದರೆ ಕುಟುಂಬದವರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ ಈ ದಿನ. ಸದಾ ಕೆಲಸ ಕೆಲಸ ಎಂದು ರೆಸ್ಟ್ಲೆಸ್ ಆಗಿದ್ದೀರಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ನಿಮ್ಮ ದೇಹವೆಂಬ ಇಂಜಿನ್ ತುಂಬ ಓಡ್ತಾ ಇದೆ, ಸ್ವಲ್ಪ ರೆಸ್ಟ್ ಮಾಡಿ. ವೃಷಭ ರಾಶಿಯವರಿಗೆ ಸಾಮಾನ್ಯವಾಗಿ ಕಣ್ಣು ಕೆಂಪಾಗಿರುತ್ತೆ. ತಲೆಗೆ ಹರಳೆಣ್ಣೆ ಇಟ್ಕೊಂಡು ಅಭ್ಯಂಜನವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ನೌಕರಿಯಲ್ಲಿ ನೆಮ್ಮದಿ ಇರುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆ ಇರಬಹುದಷ್ಟೇ. ಈ ದಿನ ಕೈಯಲ್ಲಿ ಹಣ ನಿಲ್ಲಲ್ಲ. ಆದ್ದರಿಂದ ಶ್ರೀ ಲಕ್ಷ್ಮೀ ದೇವಾಲಯಕ್ಕೆ ಭೇಟಿ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ.
ಮಿಥುನ. ಮಹಾಭಾರತದ ಯುದ್ಧ ಮುಗಿದ ನಂತರ ಧರ್ಮರಾಯ ತನ್ನ ಪತ್ನಿ ದ್ರೌಪದಿ ಮತ್ತು ತಮ್ಮಂದಿರೊಡನೆ ಭೀಷ್ಮ ಪಿತಾಮಹರಲ್ಲಿಗೆ ಬಂದು ಧರ್ಮಶಾಸ್ತ್ರವನ್ನು ತಿಳಿಯಲು ಬಯಸ್ತಾರೆ. ಶರಶಯ್ಯೆಯಲ್ಲಿ ಮಲಗಿದ್ದಂತಹ ಭೀಷ್ಮರು ಎಲ್ಲರಿಗೂ ಧರ್ಮಶಾಸ್ತ್ರವನ್ನು ಬೋಧಿಸಲು ಪ್ರಾರಂಭಿಸಿದಾಗ ದ್ರೌಪದಿ ಗೊಳ್ಳೆಂದು ನಗುತ್ತಾಳೆ. ಆಶ್ಚರ್ಯಗೊಂಡ ಭೀಷ್ಮರು ಏನಾಯಿತು ಮಗಳೇ ಎಂದು ಕೇಳಲಾಗಿ ದ್ರೌಪದಿಯು ದುರ್ಯೋಧನನ ರಾಜಸಭೆಯಲ್ಲಿ ವಸ್ತ್ರಾಪಹರಣದ ಸಂದರ್ಭದಲ್ಲಿ ನನ್ನ ಆರ್ತ ಮೊರೆಯನ್ನು ಕೇಳಿಯೂ ನೀವು ಸುಮ್ಮನಿದ್ದೀರಿ, ಈಗ ಪುಂಖಾನುಪುಂಖವಾಗಿ ಧರ್ಮದ ಬಗ್ಗೆ ಮಾತನಾಡುತ್ತಿದ್ದೀರಿ ಎಂದಾಗ ಭೀಷ್ಮರು, ಹೌದು ಮಗಳೇ, ಅಂದು ನಾನು ದುರ್ಯೋಧನನ ಆಶ್ರಯದಲ್ಲಿದ್ದೆ. ಅವನ ಹಂಗಿನಲ್ಲಿ ಇದ್ದುದರಿಂದ ರಾಜನಿಷ್ಠೆ ತೋರಬೇಕಾಗಿತ್ತು, ಆದ್ದರಿಂದ ನಿಸ್ಸಹಾಯಕನಾಗಿದ್ದೆ. ಆದರೆ ಈಗ ನಾನು ಸ್ವತಂತ್ರನಾಗಿದ್ದೇನೆ ಎನ್ನುತ್ತಾರೆ. ಇದರಿಂದ ಎರಡು ವಿಷಯಗಳು ಸ್ಪಷ್ಟವಾಗುತ್ತೆ. ಒಂದು ಹಂಗಿನಲ್ಲಿರೋದು, ಮತ್ತೊಂದು ನಿಷ್ಠೆಯಿಂದ ಇರೋದು. ಹಂಗಿನ ಆಲೋಗರಕ್ಕಿಂತ ಗಂಜಿ ಕುಡಿಯುವುದು ಲೇಸು. ಈ ದಿನ ಮಿಥುನ ರಾಶಿಯವರು ಯಾರ ಹಂಗಿಗೂ ಒಳಗಾಗಬೇಡಿ. ಭಗವಂತ ನಿಮಗೆ ಎಲ್ಲ ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾನೆ. ಕಷ್ಟಪಟ್ಟು ದುಡಿಯುವಂತಹ ಸ್ವಭಾವ ಇದೆ. ಕುಟುಂಬವನ್ನು ನಿರ್ವಹಣೆ ಮಾಡುವ ಜಾಣ್ಮೆ ಗೊತ್ತಿದೆ. ದುಷ್ಟ ಸ್ನೇಹಿತರ, ಕೀಳಾಗಿ ನೋಡುತ್ತಿರುವಂತಹ ನೆಂಟರಿಷ್ಟರನ್ನು ಆದಷ್ಟು ದೂರ ಇಡಿ. ನೀವು ಹಿಡಿದಿರುವಂತಹ ವ್ಯಾಪಾರವನ್ನು, ನೌಕರಿಯನ್ನು, ಕೆಲಸವನ್ನು, ಯಾವುದೇ ಕೆಲಸ ಇರಲಿ ನಿಷ್ಠೆಯಿಂದ ಮಾಡಿ. ಕೈ ತುಂಬ ಹಣ, ಹೊಟ್ಟೆ ತುಂಬ ಅನ್ನ ಸಿಕ್ಕೇ ಸಿಕ್ಕತ್ತೆ. ಹೊಸ ವ್ಯಾಪಾರ ವ್ಯವಹಾರ ಪ್ರಾರಂಭಿಸಲು ಇದು ಸಕಾಲ ಆಗಿದೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಗಮನವನ್ನು ಕೊಡಿ. ಸಂಗಾತಿಗಳು ನಗು ನಗ್ತಾ ಇರ್ತೀರಿ ಈ ದಿನ. ಮನೆಯವರು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸಿಬಿಡಿ. ನಿಮ್ಮ ಇಷ್ಟ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ. ದಾನಂ ವಿಭೂಷಣಂ ಲೋಕೆ ದಾನಂ ದುರ್ಗತಿವಾರಣಂ ದಾನಂ ಸ್ವರ್ಗಸ್ಯ ಸೋಪಾನಂ ದಾನಂ ಶಾಂತಿಕರಂ ಶುಭಂ ಅಂತಾರೆ ಹಿರಿಯರು. ನಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು ಈ ಜನ್ಮದಲ್ಲಿ ರೋಗಾದಿ ರೂಪಗಳಿಂದ ನಮ್ಮನ್ನು ಬಾಧಿಸುತ್ತವೆ ಎಂದು ಶಾಸ್ತ್ರಗಳು ಹೇಳ್ತಾ ಇವೆ. ಇಂಥ ರೋಗಗಳನ್ನು ದೂರ ಮಾಡಿಕೊಳ್ಳಲು ಹೋಮ ಹವನಗಳನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ದಾನಗಳನ್ನು ಮಾಡಬೇಕು. ಇದರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಎನ್ನುವಂತೆ. ಆದ್ದರಿಂದ ಕಟಕ ರಾಶಿಯವರಿಗೆ ಈ ದಿನ ದಾನ ಧರ್ಮ ಮಾಡುವಂತಹ ಮನಸ್ಸಾಗಬಹುದು. ದಾನ ಪಡೆಯಲು ಆ ವ್ಯಕ್ತಿಗಳು ಅರ್ಹರೇ ಎಂದು ನೋಡಿ ದಾನ ಮಾಡಿ. ಇದರಿಂದ ಮನಸ್ಸಿಗೆ ಸಂತೃಪ್ತಿ, ಸಂತೃಪ್ತಿಯಿಂದ ಧನ್ಯತಾ ಭಾವ ಮೂಡುತ್ತೆ. ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಹಣಕಾಸಿನ ಸ್ಥಿತಿ, ವ್ಯಾಪಾರ ವಹಿವಾಟು ಚೆನ್ನಾಗಿರುತ್ತೆ. ದೂರದ ಬಂಧುಗಳ ಮನೆಗೆ ಹೋಗಬೇಕಾಗಬಹುದು. ದೂರದ ಪ್ರಯಾಣದ ಯೋಗ ಇದೆ. ಕರ್ಕಾಟಕ ರಾಶಿಯವರು ಹೆಣ್ಣು ಮಕ್ಕಳಾಗಿದ್ದಲ್ಲಿ ಹಣೆಗೆ ಕುಂಕುಮಾರ್ಚನೆ ಮಾಡಿದಂತಹ ಕುಂಕುಮವನ್ನು ಇಟ್ಟುಕೊಳ್ಳೋದ್ರಿಂದ ನೀವು ಹಿಡಿದ ಕಾರ್ಯಗಳು ಈ ದಿನ ಕೈಗೂಡುತ್ತವೆ. ನಿಮ್ಮ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಶುಭವಾಗುತ್ತೆ ನಿಮಗೆ. ಸಿಂಹ. ಡಿ ವಿ ಗುಂಡಪ್ಪನವರು ಹೇಳ್ತಾರೆ, ರಟ್ಟೆಯೇ ಮುರಿದೀತು ಮೈ ಮರೆತ ಸಾಹಸದಿ ಎಷ್ಟುಚಿತವೋ ನೋಡು ಮಂಕುತಿಮ್ಮ ಅಂತಾರೆ. ಅಂದರೆ ಕೈ ಮೀರಿದ ಕೆಲಸಗಳನ್ನು ಮಾಡಲು ಹೊರಟರೆ ರಟ್ಟೆಯೇ ಮುರಿಯುವಂತೆ ಮೈ ಮರೆತ ಸಾಹಸ ಮಾಡದಿರುವುದು ಲೇಸು. ಆದ್ದರಿಂದ ಸಿಂಹರಾಶಿಯವರು ಈ ದಿನ ನಿಮ್ಮ ವ್ಯಾಪ್ತಿಗೆ ಬರುವಂತಹ ಕೆಲಸಗಳನ್ನು ಮಾತ್ರ ಮಾಡಿ, ವೃಥಾ ಶ್ರಮ ಪಟ್ಕೊಳ್ಬೇಡಿ. ಕುಟುಂಬದ ಸದಸ್ಯರಿಂದ ಶುಭವಾರ್ತೆ ಬರುತ್ತೆ. ಹಠಾತ್ತಾಗಿ ಬರುವಂತಹ ಪ್ರಣಯ ಪ್ರಸಂಗಗಳು ನಿಮ್ಮನ್ನು ಗೊಂದಲಕ್ಕೀಡು ಮಾಡಬಹುದು. ಈ ದಿನ ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ಕಾಳಜಿಯನ್ನು ವಹಿಸುವುದು ಉತ್ತಮ. ಅವರ ಸಲಹೆಗಳನ್ನು ತಳ್ಳಿ ಹಾಕಬೇಡಿ. ನಿಮಗೆ ಮುಂದೆ ಒಳಿತಾಗುವಂತಹ ಸಲಹೆ, ಮಾರ್ಗದರ್ಶನ ಅದರಲ್ಲಿರುತ್ತೆ.
ಲಕ್ಷ್ಮೀ ದೇವಾಲಯಕ್ಕೆ ಹೋಗಿ ಈ ದಿನ ದೇವಿಯವರ ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗುತ್ತೆ. ಕನ್ಯಾ, ಒತ್ತಡವಿಲ್ಲದ ಉದ್ಯೋಗ ಇಲ್ಲ, ನಷ್ಟವಿಲ್ಲದ ವ್ಯಾಪಾರವಿಲ್ಲ, ಕಷ್ಟವಿಲ್ಲದ ಕೃಷಿ ಇಲ್ಲ, ನೋವಿಲ್ಲದ ಸಂಸಾರವಿಲ್ಲ, ಹಾಗೆಯೇ ಸಮಸ್ಯೆಗಳಿಲ್ಲದ ಮನುಷ್ಯನಿಲ್ಲ ಅನ್ನುತ್ತದೆ ಗುರುವಾಣಿ. ಆದರೆ ಕನ್ಯಾರಾಶಿಯವರಿಗೆ ಈ ದಿನ ಯಾವುದೇ ಒತ್ತಡ ಇರಲ್ಲ, ನಷ್ಟವಿರಲ್ಲ, ಕಷ್ಟವೂ ಇರಲ್ಲ, ನೋವೂ ಇರಲ್ಲ, ಸಮಸ್ಯೆಗಳಂತೂ ಮೊದಲೇ ಇರಲ್ಲ. ಈ ದಿನ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಹೊಸ ಹೊಸ ಹಣಕಾಸಿನ ಅವಕಾಶಗಳು ಬರುತ್ತವೆ. ಎಚ್ಚರಿಕೆಯಿಂದ ಆಯ್ಕೆ ಮಾಡುವಂತಹ ಜವಾಬ್ದಾರಿ ನಿಮ್ಮದಾಗಿದೆ. ಸ್ನೇಹಿತರು ಇಂದು ನಿಮ್ಮ ನೆರವಿಗೆ ಬರುತ್ತಾರೆ. ಎಲ್ಲ ಕೆಲಸಗಳಲ್ಲೂ ಜಯ ನಿಮ್ಮದಾಗಿರುತ್ತೆ. ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಿರಿ. ಮುಂದಿನ ಭವಿಷ್ಯಕ್ಕಾಗಿ ಇಂದಿನಿಂದಲೇ ಹಣ ಉಳಿತಾಯ ಮಾಡುವುದನ್ನು ಪ್ರಾರಂಭಿಸುವುದು ಉತ್ತಮ. ಈಗಿರುವಂತಹ ಹಣಕಾಸಿನ ನಷ್ಟಕ್ಕೆ ಚಿಂತಿಸಬೇಡಿ. ಶಿವನ ಪರಿವಾರ ದೇವತೆಗಳು ಇರುವಂತಹ ಶಿವಾಲಯಕ್ಕೆ ಅಥವಾ ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗುತ್ತೆ. ತುಲಾ, ಆತುರದ ನಿರ್ಧಾರ ಬದುಕನ್ನು ಬೆಂಕಿಗೆ ತಳ್ಳತ್ತೆ, ಅರಿತು ಮಾಡುವ ನಿರ್ಧಾರ ಬದುಕಿಗೆ ಬೆಳಕನ್ನು ತೋರಿಸತ್ತೆ ಎಂದಿದ್ದಾರೆ ಅನುಭಾವಿಗಳು. ಆದ್ದರಿಂದ ತುಲಾ ರಾಶಿಯವರು ಈ ದಿನ ನಿಧಾನಗತಿಯಲ್ಲಿದ್ದರೆ ಉತ್ತಮ. ಗುರುತರವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಕುಟುಂಬದ ಸದಸ್ಯರ ಒಪ್ಪಿಗೆ ಅಭಿಪ್ರಾಯ ಪಡೆಯಿರಿ. ಇದರಿಂದ ನಿಮ್ಮ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ. ಅಲ್ಲದೆ ಟ್ರಾನ್ಸ್ಪರೆನ್ಸಿ ಕೂಡ ಇರುತ್ತೆ. ಇದನ್ನೇ ಜನ ಮೆಚ್ಚಿಯಾರು. ಮನೆಯಲ್ಲಿರುವಂತಹ ಸದಸ್ಯರ ಪ್ರೇಮ ಪ್ರಕರಣದ ಬಗ್ಗೆ ಈ ದಿನ ಪ್ರಸ್ತಾಪ ಆಗಬಹುದು. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಗಮನವನ್ನು ಕೊಡಿ. ಈ ದಿನ ನಿಮ್ಮ ವೈವಾಹಿಕ ಜೀವನ ಸುಂದರವಾಗಿರುತ್ತೆ. ಇಂದು ನೀವು ಪ್ರಯಾಣಕ್ಕೆ ಹೊರಡುವಂತಹ ಸಂದರ್ಭ ಬಂದೊದಗಬಹುದು. ಸ್ನೇಹಿತರಿಂದ ಈ ದಿನ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತೆ. ಅವರೊಂದಿಗೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಉತ್ತಮ. ಗಡಿಬಿಡಿಯ ಆತುರದ ನಿರ್ಧಾರಗಳನ್ನು ಈ ದಿನ ತೆಗೆದುಕೊಳ್ಳಬೇಡಿ. ಈ ದಿನ ಅಶ್ವತ್ಥ ವೃಕ್ಷಕ್ಕೆ ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಮಾಡೋದು ಉತ್ತಮ. ಆಗ ನಿಮಗೆ ಶುಭವಾಗುತ್ತೆ. ವೃಶ್ಚಿಕ, ಯಥಾಚಿತ್ತಂ ತಥಾ ವಾಚೋ ಯಥಾ ವಾಚಸ್ತಥಾ ಕ್ರಿಯಃ ಅಂತಾರೆ. ಅಂದರೆ ಮನಸ್ಸಿನಲ್ಲಿ ಏನಿದೆಯೋ ಅದರಂತೆ ಮಾತು ಬರುತ್ತೆ. ಏನು ಮಾತನಾಡುತ್ತಾರೋ ಅದೇ ರೀತಿ ಕೆಲಸವೂ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ಸ್ವಭಾವ ಇಂದು ಇರುತ್ತೆ. ನುಡಿದಂತೆ ನಡೆಯುವವರು ಇವರು. ಈ ದಿನ ಕುಟುಂಬದಲ್ಲಿ ಆಗಬೇಕಾದಂತಹ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿದ್ದೀರಿ. ಸಾವಧಾನ ಚಿತ್ತದಿಂದ ಆಲಿಸಿ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರೋದು ಉತ್ತಮ. ಈ ದಿನ ನಿಮಗೆ ಲಾಭದಾಯಕವಾದಂತಹ ದಿನ ಆಗಿದೆ. ಆರೋಗ್ಯ ಚೆನ್ನಾಗಿರುತ್ತೆ, ಹಣಕಾಸಿನ ತೊಂದರೆ ಇರಲ್ಲ. ಸ್ನೇಹಿತರು ನಿಮಗೆ ಸಹಾಯಕ್ಕೆ ಬರ್ತಾರೆ, ಆದರೆ ಅವರ ಸಹಾಯವನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಪಡೆದುಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಬಹಳ ಜಾಗ್ರತೆಯಿಂದ ಮಾತನಾಡಬೇಕಾಗತ್ತೆ. ಈ ದಿನ ವಾಹನದಲ್ಲಿ ಪ್ರಯಾಣಿಸುವಾಗ ಸ್ವಲ್ಪ ಎಚ್ಚರಿಕೆ ಇರೋದು ಅಗತ್ಯ. ಈ ದಿನ ನೀವು ಗಣಪತಿ ಶ್ಲೋಕವನ್ನು ಪಠಿಸ್ತಾ ಇರೋದನ್ನು ಮಾತ್ರ ಮರಿಬೇಡಿ, ಇದರಿಂದ ಶುಭವಾಗುತ್ತೆ. ಧನುಸ್ಸು, ಏನಾನು ಮಾಡು ಕೈಗೆ ದೊರೆತುಜ್ಜುಗವ, ನಾನೇನು ಹುಲಿಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದು ಮಿಲ್ಲ ಜಗದ ಗುಡಿಯೂಳುಗದೆ ಈ ತಾಣ ನಿನಗುದಿಲ್ಲಿ ಮಂಕುತಿಮ್ಮ ಅಂತಾರೆ ಡಿ ವಿ ಜಿಯವರು. ಅಂದರೆ ಕೈಗೆ ಸಿಕ್ಕಿದ ಕೆಲಸವನ್ನು ಮಾಡ್ತಾ ಇರು, ಸೋಮಾರಿಯಾಗಿ ಕುಳಿತಿರಬೇಡ. ನಾನೊಂದು ಹುಲ್ಲು ಕಡ್ಡಿ, ನಾನೇನು ಮಾಡಬಲ್ಲೆ ಎಂಬ ಕೀಳರಿಮೆ ಬೇಡ. ಜಗತ್ತಿನ ಗುಡಿಯೊಳಗೆ ನಿನಗೂ ಒಂದು ಸ್ಥಾನ ಇದೆ ಎನ್ನುತ್ತಾರೆ. ಆದ್ದರಿಂದ ಧನುರಾಶಿಯವರು ನಿಮ್ಮಲ್ಲಿರುವಂತಹ ಕೀಳರಿಮೆಯನ್ನು ಬಿಡಬೇಕಾಗಿದೆ. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸನ್ನು ಕಡಿಮೆ ಮಾಡಿಕೊಳ್ಬೇಕಾಗಿದೆ. ಈ ದಿನ ನಿಮ್ಮಲ್ಲಿರುವಂತಹ ಉತ್ಸಾಹವನ್ನು ನೋಡಿದರೆ ಎಂತಹ ಕಾರ್ಯವನ್ನಾದರೂ ಸಾಧಿಸಬಹುದಾಗಿದೆ. ಕುಟುಂಬದಲ್ಲಿ ಆರಾಮವಾಗಿರ್ತೀರಿ. ಮಾನಸಿಕ ಒತ್ತಡ, ಕಿರಿಕಿರಿ ಇರದ ದಿನ ಇದಾಗಿದೆ. ಗಾಳಿ ಸುದ್ದಿ ಹರಡಬಹುದು. ಇಂತಹ ಹುರುಳಿಲ್ಲದ ವದಂತಿಗಳಿಗೆ ಕಿವಿಗೊಡಬೇಡಿ. ನಿಮ್ಮ ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಅವರ ಬೇಡಿಕೆಗಳೇನು ಅನ್ನೋದನ್ನು ಕಂಡುಕೊಳ್ಳಿ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯಲಿವೆ. ಉದ್ಯೋಗ ಹುಡುಕುತ್ತಾ ಇರುವಂತಹ ಸ್ನೇಹಿತರಿಗೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಪ್ರಭಾವಿ ವ್ಯಕ್ತಿಗಳಿಂದ ಸಹಾಯ ನಿರೀಕ್ಷಿಸಬಹುದು. ಈ ದಿನ ನೀವು ಶ್ರೀ ಶನೇಶ್ವರನ ಸ್ತೋತ್ರವನ್ನು ಪಠಿಸಿ, ನಿಮಗೆ ಶುಭವಾಗುತ್ತೆ. ಮಕರ. ಉತ್ತಾನಪಾದ ಮಹಾರಾಜನಿಗೆ ಸುನೀತಿ ಮತ್ತು ಸುರುಚಿ ಎಂಬ ಇಬ್ಬರು ಪತ್ನಿಯರು. ಸುನೀತಿಗೆ ಧ್ರುವನು, ಸುರುಚಿಗೆ ಉತ್ತಮ ಎಂಬ ಮಕ್ಕಳಾದರು. ಒಮ್ಮೆ ಆಸ್ಥಾನದಲ್ಲಿ ಉತ್ತಾನಪಾದನ ತೊಡೆಯ ಮೇಲೆ ಉತ್ತಮನು ಕುಳಿತಿದ್ದ. ತಾನು ತನ್ನ ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಳಲು ಧ್ರುವ ಬಯಸಿದ. ಆದರೆ ಸುರುಚಿಯು ಧ್ರುವನನ್ನು ದರದರನೆ ಎಳೆದು ಆಚೆಗೆ ತಳ್ಳಿ, ನಿನಗೆ ಆ ಅರ್ಹತೆ ಇಲ್ಲ ಎಂದು ಗದರ್ತಾಳೆ. ಕಾರಣ ಎಂದರೆ ಧ್ರುವನ ಮೇಲಿದ್ದಂತಹ ದ್ವೇಷ, ಹೊಟ್ಟೆ ಕಿಚ್ಚು. ಇದರಿಂದ ಮನನೊಂದ ಧ್ರುವ ತಪಸ್ಸನ್ನು ಮಾಡಿ ಶಾಶ್ವತ ಪದವಿಯನ್ನು ಪಡೆದು ಧ್ರುವ ತಾರೆಯಾದ. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಎಂದರೆ ಹೊಟ್ಟೆ ಕಿಚ್ಚು ಪಡುತ್ತಿದ್ದ ಸುರುಚಿಯ ಮಾತುಗಳನ್ನೇ ಅಸ್ತ್ರವಾಗಿ ಬಳಸಿಕೊಂಡ ಧ್ರುವನ ನಿರ್ಧಾರ. ಆದ್ದರಿಂದ ನಿಮ್ಮ ಮೇಲೆ ಈ ದಿನ ಬರುವಂತಹ ಯಾರು ಎಷ್ಟೇ ಹೊಟ್ಟೆ ಕಿಚ್ಚು, ದ್ವೇಷ, ಮತ್ಸರ ಸಾಧಿಸಲಿ ಪರವಾಗಿಲ್ಲ, ತೊಂದರೆ ಇಲ್ಲ. ಬಿತ್ತಿದಂತೆ ಬೆಳೆ ಎಂಬಂತೆ ಆ ಕಿಚ್ಚು ಅವರನ್ನೇ ಸುಡಲಿದೆ. ನೀವು ಅಂದುಕೊಂಡಿರುವಂತಹ ಎಲ್ಲ ಕೆಲಸಗಳನ್ನು ಪೂರೈಸಬಹುದಾಗಿದೆ. ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲು ಈ ದಿನ ಆಹ್ವಾನ ನಿಮಗೆ ಬರುತ್ತೆ. ಕೈ ಹಿಡಿದ ಕೆಲಸಗಳಲ್ಲಿ ಜಯ ಪ್ರಾಪ್ತಿಯಾಗತ್ತೆ. ಶ್ರೀ ವಿನಾಯಕನ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಕುಂಭ. ಯಾವುದೇ ವಿಚಾರವನ್ನು ಅತಿ ಶೀಘ್ರವಾಗಿ ಗ್ರಹಿಸುವುದು, ಗ್ರಹಿಸದ್ದನ್ನು ಡಿಕೋಡ್ ಮಾಡಿಕೊಂಡು ಕಾರ್ಯರೂಪಕ್ಕೆ ಇಳಿಸುವುದು ಕುಂಭರಾಶಿಯವರ ಸ್ವಭಾವ ಆಗಿರುತ್ತೆ. ಏಕಕಾಲಕ್ಕೆ ಹಲವು ಕೆಲಸಗಳನ್ನು ಕೈಗೊಳ್ಳುವ ಜಾಣ್ಮೆ ಇದೆ. ಮಹಾಭಾರತದ ಅರ್ಜುನನಿಗೆ ಒಂದು ವಿಶೇಷ ಹೆಸರಿದೆ, ಅದು ಸವ್ಯಸಾಚಿ. ಅಂದರೆ ಯಾವುದೇ ಶಸ್ತ್ರಾಸ್ತ್ರಗಳನ್ನು, ಬಿಲ್ಲು, ಗದೆ, ಕತ್ತಿ ಇತ್ಯಾದಿಗಳನ್ನು ತನ್ನ ಎರಡೂ ಕೈಗಳಿಂದ ಸಮರ್ಥವಾಗಿ ಬಳಸುತ್ತಿದ್ದರಂತೆ. ಹಾಗೆಯೇ ಕುಂಭರಾಶಿಯವರು ಸಮರ್ಥವಾಗಿ ಹಲವು ಕೆಲಸಗಳನ್ನು ನಿಭಾಯಿಸಬಲ್ಲರು. ಕೆಲವರಿಗೆ ಒಂದೆರಡು ಕೆಲಸಗಳನ್ನು ಮಾಡಿದರೆ ಸಾಕು, ಬ್ರಹ್ಮಾಂಡ ಗೆದ್ದಂತೆ ಬೀಗುತ್ತಾರೆ. ಈ ರೀತಿ ಹಲವು ಕೆಲಸಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಾರೆಂದರೆ ಅವರಿಗೆ ನಾಯಕತ್ವದ ಗುಣ ತುಂಬ ಇದೆ ಎಂದರ್ಥ. ಅವರಿಗೆ ಗೊತ್ತು, leadership is not a power but it is responsibility ಅಂತ. ಮನೆಯ ಬಹುಪಾಲು ಆಡಳಿತ ಇವರದ್ದೇ ಆಗಿರುತ್ತೆ. ಹೆಂಗಸರು ಮನೆಯ ಜವಾಬ್ದಾರಿ ತೆಗೆದುಕೊಂಡಿರಬಹುದು. ಅಂತಹ ಮನೆಯಲ್ಲಿ ತೋರಿಕೆಯ ಗಂಡ ಮನೆಯ ಮುಖಂಡ ಅಷ್ಟೇ. ಈ ದಿನ ಕುಟುಂಬದ ನಿರ್ವಹಣೆಗೆ ಆಗುವಂತಹ ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿ. ವಾಹನ ಓಡಿಸುವಾಗ ಎಚ್ಚರಿಕೆ ಇರಲಿ. ಅಷ್ಟೇ ಅಲ್ಲ, ಬರೀ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಕೂಡ ಓಡಾಡುವ ಇತರ ವಾಹನಗಳ ಬಗ್ಗೆ ಗಮನವನ್ನು ಕೊಡಿ. ಪ್ರಯಾಣ ಮಾಡುವಾಗ ನಿಮ್ಮ ಲಗೇಜ್ಗಳ ಬಗ್ಗೆ ಗಮನ ಇರಲಿ. ಈ ದಿನ ಬಂಧು ಮಿತ್ರರು ಮನೆಗೆ ಆಗಮಿಸಲಿದ್ದಾರೆ. ಅತಿಥಿ ದೇವೋಭವ. ಕುಟುಂಬದ ಜೀವನ ಸಂತೋಷಕರವಾಗಿರುತ್ತೆ. ಮಕ್ಕಳಿಗೆ, ಅದರಲ್ಲೂ ಹದಿನೆಂಟು ವರ್ಷಕ್ಕೆ ಕಡಿಮೆ ಇರುವಂತಹ ಮಕ್ಕಳಿಗೆ ಈ ದಿನ ಯಾವುದೇ ವಾಹನಗಳನ್ನು ಓಡಿಸಲು ಕೊಡಬೇಡಿ. ಈ ದಿನ ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ.
ಮೀನ. ರಾಮಾಯಣ ಮತ್ತು ಮಹಾಭಾರತದಲ್ಲಿ ಹಾಗೂ ಭಾರತೀಯ ಪುರಾಣಗಳಲ್ಲಿ ಭಗವಂತನ ಅವತಾರಗಳ ಬಗ್ಗೆ ಕೇಳುತ್ತೇವೆ. ಶ್ರೀ ಮಹಾವಿಷ್ಣು ತಳೆದ ದಶಾವತಾರಗಳು ಇದರಲ್ಲಿ ಪ್ರಮುಖವಾದವು. ಈ ಅವತಾರಗಳನ್ನು ಭಗವಂತ ತಳೆಯಲು ಪ್ರಮುಖ ಕಾರಣವೆಂದರೆ ದುಷ್ಟರ ಸಂಹಾರಕ್ಕಿಂತಲೂ ಶಿಷ್ಟರನ್ನು ಅಂದರೆ ಉತ್ತಮರನ್ನು ಸಂರಕ್ಷಿಸಲು ಎತ್ತಿದ ಅವತಾರಗಳು. ಹಾಗಾಗಿ ಉತ್ತಮ ಜನರನ್ನು ರಕ್ಷಿಸಲು ಭಗವಂತನಿದ್ದಾನೆ. ಕನಕದಾಸರು ಹೇಳುವಂತೆ ರಕ್ಷಿಸು ನಮ್ಮ ನನವರತ. ಎಲ್ಲಿಯವರೆಗೆ ಉತ್ತಮ ಆಲೋಚನೆಗಳು ನಿಮ್ಮಲ್ಲಿರುತ್ತವೋ ಅಲ್ಲಿಯವರೆಗೆ ಉತ್ತಮ ಕಾರ್ಯಗಳು ಜರುಗತ್ತೆ. ಆದ್ದರಿಂದ ಆಲೋಚನೆ ಪ್ರಮುಖವಾದದ್ದು. ಇದೇ ವ್ಯಕ್ತಿತ್ವವನ್ನು ನಿರ್ಧರಿಸುವಂತಹ ಅಂಶ. ಈ ದಿನ ಮೀನರಾಶಿಯವರ ಆಲೋಚನೆ ಉತ್ತಮವಾಗಿದೆ. ಯಾರಿಗೂ ಕೆಡುಕನ್ನು ಉಂಟು ಮಾಡುವಂತಹ ಸ್ವಭಾವದವರಲ್ಲ. ಇದ್ದುದರಲ್ಲಿ ಗೌತಮ ಬುದ್ಧನಂತೆ ತಾಳ್ಮೆ ಇರುತ್ತೆ. ಆದರೆ ಕುಟುಂಬದಲ್ಲಿ ಈ ದಿನ ನಿಮ್ಮ ತಾಳ್ಮೆ ಕೆಡುವಂತಹ ಪ್ರಸಂಗ ಬರಬಹುದು. ನಿಮಗೆ ಅರಿವಿಲ್ಲದಂತೆಯೇ ಬಂಧುಗಳು ವೃಥಾ ನಿಮ್ಮ ತಾಳ್ಮೆಗೆ ಪರೀಕ್ಷೆಗೆ ಒಡ್ಡಲಿದ್ದಾರೆ. ಧೈರ್ಯದಿಂದಿರಿ. ಅವರ ಮಾತಿನ ಅಂತರಾರ್ಥವನ್ನು, ಅವರ ಮಾತಿನ ಒಳಾರ್ಥವನ್ನು ಬೇಗನೆ ಗ್ರಹಿಸಲಿದ್ದೀರಿ. ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಮನೆಯಲ್ಲಿ ಪ್ರಸ್ತಾಪ ಆಗಬಹುದು. ಇದಕ್ಕೆ ನಿಮ್ಮ ಸಮ್ಮತಿಯೂ ಬೇಕಾಗಬಹುದು. ನೀವು ಮಾಡುತ್ತಿರುವಂತಹ ಕೆಲಸ ಉದ್ಯೋಗದಲ್ಲಿ ಬಡ್ತಿಯಾಗುವಂತಹ ಸಂಭವ ಇದೆ. ಕ್ರೀಡೆಗಳಲ್ಲಿರುವವರಿಗೆ ಉತ್ತಮ ದಿನ ಇದಾಗಿದೆ. ಸಂಘ ಸಂಸ್ಥೆಗಳಲ್ಲಿ ದುಡಿಯುತ್ತಿರುವವರಿಗೆ ಗೌರವಾದರಗಳು ಬರಲಿವೆ. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಯವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವೃಷಭ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಧನಸ್ಸು ಮಕರ ಎರಡು, ಮೇಷ ತುಲಾ ಮೂರು, ಕರ್ಕಾಟಕ ನಾಲ್ಕು, ವೃಶ್ಚಿಕ ಐದು, ಮೀನ ಆರು, ಮಿಥುನ ಕುಂಭ ಎಂಟು, ಕನ್ಯಾ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.